ಬಡವರಿಗಿಲ್ಲ ಪಡಿತರ;ಅಥಣಿ ಆಹಾರ ಇಲಾಖೆಯ ಯಡವಟ್ಟು. ಆಹಾರ ಸಚಿವರೇ ನೀವು ನೋಡಲೇಬೇಕಾದ ಸ್ಟೋರಿ ಇದು. ಹೌದು, ರಾಜ್ಯ ಸರ್ಕಾರ ಬಡ ಜನರ ಹಿತಕ್ಕಾಗಿ ಜಾರಿಗೆ ತಂದ ಪಂಚ ಗ್ಯಾರಂಟಿಗಳು ನಿಜವಾದ ಬಡವರಿಗೆ ತಲುಪದೆ ಉಳ್ಳವರ ಪಾಲಾಗ್ತಿದೆ ಅನ್ನೋದಕ್ಕೆ ಈ ಒಂದು ಘಟನೆ ನೈಜ ಉದಾಹರಣೆಯಾಗಿದೆ.
ಮಾವನಿ ಇಸ್ಕೊಂಡೇನಿ, ಎರಡು ಕಿಲೋ ಕೊಟ್ಟಾರ.
ಹಾಂ.
ಎರಡು ಕಿಲೋ ಕೊಟ್ಟ ನಮ್ಮ ಅಕ್ಕ ಕೊಟ್ಟ ಅದರದಿಂದ.
ಈಕೆ ಹೆಸರು ವಿಮಲಾ. ಈ ಮನೆಯಲ್ಲಿ ತಾನು ತನ್ನ ಮೊಮ್ಮಗ ಇಬ್ಬರೇ ಇರೋದು. ಒಬ್ಬ ಮಗ ಸೊಸೆ ತೀರಿಕೊಂಡು ಸುಮಾರು ವರ್ಷಗಳೇ ಕಳೆದಿವೆ. ಅನಾಥ ಕಂದಮ್ಮನ ಜೊತೆ ಕಾಲ ಕಳೆಯುತ್ತಿರುವ ಈಕೆಗೆ ನಿಲ್ಲಲು ಮುರುಕಲು ಮನೆ ಬಿಟ್ರೆ ಇನ್ಯಾವ ಆಸ್ತಿಯೂ ಇಲ್ಲ. ದಿನದ ದುಡಿಮೆಯೇ ಒಂದು ಹೊತ್ತಿನ ಊಟಕ್ಕೆ ಗತಿ ಇಲ್ಲ. ಇಂತಹ ಪರಿಸ್ಥಿತಿಯಲ್ಲಿದ್ದ ಈಕೆಗೆ ಅಧಿಕಾರಿಗಳು ಯಾವೆಲ್ಲ ಸೌಲಭ್ಯ ಕೊಟ್ಟಿದ್ದಾರೆ ಅಂತ ಅವಳ ಬಾಯಿಂದಲೇ ಒಮ್ಮೆ ಕೇಳಿ.
ಅವ್ರು ನಮ್ಮ ಅನುದಾನ ಬಂದಿತ್ತು ಅವಾಗ ಸುಧಾ ನಮ್ಮ ಬೇಡ್ಲಕ್ಕೆ ಹೋದ್ರೆ ನಮಗೆ ಕೊಟ್ಟಿಲ್ಲ ಅವ್ರು. ಯಾರು ಸರ್ಪಂಚಿಗೆ ಎಲ್ಲರಿಗೆ ಕೇಳಿನಿ ಕರಿಗೆ ಕೊಟ್ಟಿಲ್ಲ ಅವ್ರು.
ರೇಷನ್.
ಇನ್ನು ರೇಷನ್ ಕಾರ್ಡ್ ಇಲ್ಲ, ಹಳಿದಿತ್ತು ಅದು ಬಂದು ಬಿದ್ದೈತಿ.
ಹ್ಞೂ ಹ್ಞೂ ಹ್ಞೂ
ಈಗ ಹತ್ತು ಹನ್ನೆರಡು ವರ್ಷ ಆಯ್ತು ರೀ.
ಅಪ್ಲಿಕೇಶನ್ ಹಾಕಿರಿ?
ಹಾಂ, ಹಾಕಿ ನಿಮ್ಮ ಎರಡು ವರ್ಷ ಹಾಕೋತ್ ಬರ್ರಿ.
ಇಲ್ಲ.
ಏನೂ ಇಲ್ಲ, ಮೋದಿಯೂ ಇಲ್ಲ, ಗೃಹಲಕ್ಷ್ಮಿ ಇಲ್ಲ, ರೇಷನ್ದು ಇಲ್ಲ, ಏನೂ ಇಲ್ಲ ನೋಡ್ರಿ.
ಏನೋ ಸುವಿಧ.
ತಹಸೀಲ್ದಾರ್ ಆಫೀಸಿಗೆ ಎರಡು ಕಿಪ ಮೂರು ಕಿಪೆ ಹೋಗೀನಿ. ನಮ್ಮ ಅಕ್ಕ ನಾ ಹೋಗೀನಿ, ಮತ್ತು ನಾ ಎರಡು ಕಿಪೆ ಹೋಗೀನಿ.
ಏನಂದ್ರೆ?
ಅವ್ರು ಮ ಇನ್ನೂ ಚಾಲು ಆಗಿಲ್ಲ, ಚಾಲು ಆಗಾನ ಬರ್ರಿ. ಎರಡು ವರ್ಷ ಆಯ್ತು ರೀ.
ಅಪ್ಲಿಕೇಶನ್ ಹಾಕಿ ಎರಡು ವರ್ಷ ಆಯ್ತು, ಇನ್ನೂ ಕೊಟ್ಟಿಲ್ಲ.
ಹಾಂ, ಏನೋ ಕೊಟ್ಟಿಲ್ಲ ರೀ. ಅದು ತಹಸೀಲ್ದಾರ್ ಆಫೀಸ್ಗೆ ಹೋಗೋಣ ಅವರು ಅಂದರು, ಬನ್ನಿ ಇನ್ನೂ ಚಾಲು ಆಗಿಲ್ಲ, ಚಾಲು ಆಗಾನ ಬರೋಣ ಬರ್ರಿ. ನಾವು ಮ ಇಬ್ಬರು ಇರ್ತೀವಿ, ಮೊಮ್ಮಗನ ಮಗ ಇದು ತೀರ್ಕೊಂಡಾನು, ಸಸಿನೂ ತೀರ್ಕೊಂಡಾಳ್ರಿ. ನಾ ಮೊಮ್ಮಗ ಅಟ್ಟದೀವ್ರಿ.
ಇಬ್ಬರು ಇದ್ರಿ?
ದೊಡ್ಡ ಮಗ ಇದ್ರ ಭೀ ಅವ ಪರ ಊರಿಗೆ ಅದಾನ. ಅವ್ನ್ದೇನು ನಮ್ಗೆ ಆಧಾರ ಇಲ್ಲ, ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಕೇಳಿಲ್ಲ, ಬರೀ ಅರ್ಜಿ ಹಾಕಿ ಕೊಟ್ಟರು. ತಹಸೀಲ್ದಾರ್ ಆಫೀಸ್ಗೆ ಹೋಗ್ರಿ, ತಲಾಟೆಗಳದ್ದು ಹೋಗಿ ಅವು ಇದ್ರದ್ದು ನಮ್ಗೆ ಉತ್ಪನ್ನ ಸರ್ಟಿಫಿಕೇಟ್ ತೆಗೆದು ಕೊಡ್ರಿ ಅನ್ನೋ ಅದು ಅಷ್ಟು ತೆಗೆದು ಕೊಟ್ಟರು.
ಎಲ್ಲ ಕೊಟ್ಟಾರಿ?
ಹಾಂ
ಎಲ್ಲ ಕೊಟ್ಟರು ಮಾಡಿಲ್ಲ ಇನ್ನು.
ಹಾಂ, ಮಾಡಿಲ್ಲ.
ನಿಮ್ಮ ಹೆಸರು ರೀ?
ಈಮಲ್ ಬಾಪು ಕೋಳಿ.
ಹೀಗೆ ಖಾಲಿ ಡಬ್ಬಿ ಹಿಡಿದು ತಿನ್ನೋಕು ಅಕ್ಕಿ ಇಲ್ಲ, ನನಗೆ ರೇಷನ್ ಕಾರ್ಡ್ ಮಾಡಿ ಕೊಡಿ ಸರ್ ಅಂತ ಗೋಗರೆಯುತ್ತಿರುವ ಮಹಿಳೆ ಸಂಕಟ ಕಂಡ್ರೆ ಎಂತವರ ಕಲ್ಲು ಹೃದಯ ಕೂಡ ಕರಗುತ್ತೆ. ಆದ್ರೆ ಈ ಅಥಣಿ ಆಹಾರ ಇಲಾಖೆ ಅಧಿಕಾರಿಗಳ ಬೇಜವಾಬ್ದಾರಿ ನಡೆಗೆ ಮಹಿಳೆ ಕನಿಷ್ಠ ಮೂಲಭೂತ ಸೌಲಭ್ಯದಿಂದ ವಂಚಿತಳಾಗಿದ್ದಾಳೆ. ಪಡಿತರ ಕಾರ್ಡ್ ಇಲ್ಲದೆ ಗೃಹಲಕ್ಷ್ಮಿ, ಪಡಿತರ ಅಕ್ಕಿ ಸೇರಿದಂತೆ ಯಾವುದೇ ಸೌಲಭ್ಯವಿಲ್ಲದೆ ಮಹಿಳೆ ಮತ್ತು ಮೊಮ್ಮಗ ಸಂಕಟ ಪಡುವಂತಾಗಿದೆ. ಪಡಿತರ ಕಾರ್ಡ್ಗೆ ಮಹಿಳೆ ಅರ್ಜಿ ಸಲ್ಲಿಸಿ ಅಧಿಕಾರಿಗಳ ಕಚೇರಿಗೆ ಹಲವು ಬಾರಿ ಭೇಟಿ ನೀಡಿದ್ರು ಅಧಿಕಾರಿಗಳು ಸ್ಪಂದಿಸದೆ ನನಗೆ ಅನ್ಯಾಯ ಮಾಡಿದ್ದಾರೆ ಎಂದು ಮಹಿಳೆ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಕೂಡಲೇ ಮೇಲಧಿಕಾರಿಗಳು ಶೀಘ್ರವೇ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಮಹಿಳೆಗೆ ನ್ಯಾಯ ಒದಗಿಸ್ತಾರಾ ಎಂಬುದನ್ನ ಕಾದು ನೋಡಬೇಕಿದೆ.
Umesh Koli, U K nine News Kannada, Chikkodi.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.